ಸಂಬಂಧ ನೋಡದೆ ಕೂಡಿದ ಬಹುದೊಡ್ಡ ಅಪರಾಧಿಯಾದರೂ ರಾಮ, ನಿನ್ನ ಕರುಣೆ ಉಂಟಲ್ಲ, ನಾನು ಬದುಕುತ್ತೇನ ಇಲ್ವೋ ಎನ್ನುವುದು ಎರಡನೇ ಪ್ರಶ್ನೆ. ಬದುಕುತ್ತೀಯಾ ಅಂತ ಕೇಳುವಷ್ಟು ಕರುಣೆ ಪಡೆಯುವಷ್ಟು ಅರ್ಹತೆ ಉಳಿಸಿಕೊಂಡಿದ್ದಾನಲ್ಲ, ಅಷ್ಟು ಸಾಕು. ಕರುಣವಿದ್ದರೆ ಸಾಕು, ನಿನ್ನ ಪಾದದ ಕರುಣವಿದ್ದರೆ ಸಾಕು. ಮೂರು ದಿನದ ಸಂಸಾರ ಯಾವುದಾದ್ರೂ ಶಾಶ್ವತವ? ಹೆಂಡತಿ ಇದ್ರೇನು, ಮಕ್ಕಳು ಇದ್ರೇನು, ಮಂಡೆ ತುಂಬಿದ ಬಳಗವಿದ್ದರೇನು, ಯಮನವರು ಚಂಡ ಪಾಶದಿ ಕೊಂಡು ಹೋಗುವಾಗ ಅವನಲ್ಲಿ ಎಷ್ಟು ಸಂಪತ್ತುಂಟು, ಅವ ಬಿಳಿಯೋ ಅವ ಕಪ್ಪೋ ಅಂತ ನೋಡುವುದಿಲ್ಲ, ಅವ ಪ್ರಸಿದ್ಧನೋ ಅವ ಅಪ್ರಸಿದ್ಧನೋ ಅಂತ ನೋಡುವುದಿಲ್ಲ, ಅವ ಮಾಡಿದ ಕರ್ಮ ಏನು, ಅವ ಮಾಡಿದ ಪಾಪ ಎಷ್ಟು, ಅವ ಮಾಡಿದ ಪುಣ್ಯ ಎಷ್ಟು ಎನ್ನುವುದಾಗಿಯೇ ನೋಡುವುದು. ಹಾಗಾಗಿಯೇ ಸಾವಿನ ಮನೆಗೆ ಹೋಗುವಾಗ ನಮ್ಮ ಶೀಲವೇ ಪ್ರಧಾನ ಹೊರತು ನಾವು ಸಂಪಾದಿಸಿದಂತ ಸವಕಲು ನಾಣ್ಯಗಳಲ್ಲ ರಾಮ. ಒಂದು ವೇಳೆ ನೀನು ಹೇಳಿದ ಹಾಗೆ ನಾನು ಬದುಕಿದ್ರೆ ಯಾವ ಮುಖ ಹೊತ್ತುಕೊಂಡು ಬದುಕಲಿ ರಾಮ? ನಾಳೆ ನನ್ನ ತಮ್ಮನ ಹೆಂಡತಿ ಬಂದು ಕೈ ಮುಗಿದ್ರೆ ಯಾವ ಮುಖದಲ್ಲಿ ಆಶೀರ್ವಾದ ಮಾಡಲಿ? ಯಾರಾದ್ರೂ ನಾಳೆ ನನ್ನ ಊರಿನಲ್ಲಿ ನನ್ನ ಅಣ್ಣ ನನ್ನ ತಮ್ಮನ ನನ್ನ ಅಣ್ಣ ನನ್ನ ಹೆಂಡತಿಯನ್ನು ಇರಿಸಿಕೊಂಡಿದ್ದಾನೆ ಅಂತ ಒಬ್ಬ ದೂರು ಕೊಟ್ರೆ ಯಾವ ನಾಲಿಗೆಯಲ್ಲಿ ನ್ಯಾಯ ಕೊಡ್ಲಿ ನಾನು? ನಾನೇ ತಪ್ಪಿದ ಊರಿನವರಿಗೆ ಎಲ್ಲಿಂದ ನ್ಯಾಯ ಕೊಡ್ಲಿಕ್ಕಾಗ್ತದೆ? ಊರಿನವರಿಗೆ ಶಾಸನ ಹೇಳುವುದಲ್ಲ, ನಾವು ತಪ್ಪು ಮಾಡಿದ್ರೆ ಆ ಶಾಸನವನ್ನು ಮೊದಲು ನಾವು ಸ್ವೀಕರಿಸಬೇಕು. ಸ್ವಾಮಿ, ಇಷ್ಟು ಹೇಳುವಾಗ ನನಗೆ ನೆನಪಾಯ್ತು ಸಮುದ್ರ ಮಥನದ ಕತೆ. ಅವತ್ತೊಬ್ಬ ಸಿಕ್ಕಿದ್ದ ನಾರಾಯಣ ಸ್ವರೂಪಿ, ಅವನೇ ನೀನು ಅಂತ ತಾರೆ ಹೇಳಿದಾಗ ಒಪ್ಪಿಕೊಂಡಿರ್ಲಿಲ್ಲ. ಈಗ ಗೊತ್ತಾಯಿತು, ನನ್ನ ಪ್ರಾಣ ನಿನ್ನದಾಗಿ ನನ್ನಲ್ಲಿತ್ತು, ಪ್ರಸಾದದಂತೆ ಉಪಯೋಗಿಸಬೇಕಿತ್ತು. ಪ್ರಸಾದವನ್ನು ಹಾಳು ಮಾಡಿದ ಕಾರಣ ಈ ಸ್ಥಿತಿ ನನಗೆ ಬಂತು. ಇನ್ನು ನನಗೆ ಬದುಕು ಬೇಡ ರಾಮ. ಯಾವುದೋ ಒಂದು ಜೀವನದ ಕೆಸರಿನಲ್ಲಿ ಮಿಂದೆದ್ದು ಬದುಕುವುದಕ್ಕಿಂತ ಯಾವತ್ತೂ ಕೆಸರು ತಾಗದ ಆ ಕೈವಲ್ಯ ಪದವಿಯ ಶುದ್ಧಾತ್ಮಕ್ಕೆ ಸೇರಿಸಿಕೋ ರಾಮ. ಆದರೆ ಸೇರಿಸಿಕೊಳ್ಳಬೇಕಾದ್ರೆ ಮೊದಲು ಇಲ್ಲಿಯ ಹಗ್ಗದಿಂದ ಬಿಡಿಸಿಕೊಳ್ಬೇಕಲ್ಲ, ಒಂದು ಅವಕಾಶ ಕೊಡಬೇಕು. ತಮ್ಮ ಸುಗ್ರೀವಾ,
ಇತ್ತ ತಮ್ಮ ಸುಗ್ರೀವ ಕಿಷ್ಕಿಂದ ಪಾರುಪತ್ಯವ ಪಾಲಿಸೆಯ ಸತ್ಯವಂತೆ ತಾರೆಯ ಮನವ ಕಾಯ್ದು ಸ್ವಸ್ಥದಿ ಲಾಲಿಸಯ್ಯ ಸುಗ್ರೀವ.
ತಮ್ಮ ಸುಗ್ರೀವ, ನಿನ್ನನ್ನು ತಮ್ಮ ಎನ್ನುವುದಾಗಿ ಕರೆಯುವ ಸರ್ವಾರ್ಹತೆಯನ್ನು ಕಳೆದುಕೊಂಡ ಪಾಪಿಯಪ್ಪ ನಾನು.
ಅಣ್ಣ,
ಏನು ಮಾಡುವ ಹೇಳು?
ಹ್ಮ್
ಒಬ್ಬನಿಗೆ ತಂಗಿಯನ್ನು ಕೊಟ್ಟು ಭಾವ ಅಂತ ಕರೆಯಬಹುದು, ಒಬ್ಬನ ಮಗಳನ್ನು ಮದುವೆಯಾಗಿ ಮಾವ ಅಂತ ಕರೆಯಬಹುದು, ಒಬ್ಬನಿಗೆ ಮಗಳನ್ನು ಕೊಟ್ಟು ಅಳಿಯ ಅಂತ ಕರೆಯಬಹುದು.
ಹೌದು,
ಆದರೆ ಅಣ್ಣ ತಮ್ಮಂದಿರ ಸಂಬಂಧ ಬರಬೇಕಾದ್ರೆ ಋಣಾನುಬಂಧ ಬೇಕಪ್ಪ.
ನಿಜ.
ಅದನ್ನು ಉಳಿಸಿಕೊಳ್ಳಲಾಗದ ಮೂರ್ಖನಾಗಿ ಹೋದೆ, ಕ್ಷಮಿಸಿ ಬಿಡಪ್ಪ.
ಹ್ಮ್
ಈ ವಾಲಿ ಸತ್ತರೂ ಕೂಡ ವಾಲಿ ಮಾತ್ರ ಸಾಯುವುದಲ್ಲ, ವಾಲಿಯ ಗುಣವೂ ಸತ್ತಿತು ಅಂತ ಭಾವಿಸು.
ಸರಿ.
ಇನ್ನು ಮುಂದೆ ಈ ವಾಲಿಯ ಜಾಗದಲ್ಲಿ ನೀನಿರಬೇಕು.
ಹ್ಮ್
ಯಾರು ಮತ್ತೊಬ್ಬನ ಹೆಂಡತಿಯನ್ನು ಇರಿಸಿಕೊಂಡಿದ್ದಾನೋ ಅಂಥವರ ನಾಯಕತ್ವದಲ್ಲಿದ್ದವರು ಮತ್ತೊಬ್ಬರ ಹೆಂಡತಿಯನ್ನು ಕೊಂಡು ಹೋದವನಿಗೆ ಹೊಡೆಯುವ ಕಾರ್ಯಕ್ಕೆ ನೀನು ಸಿದ್ಧ ಮಾಡ್ತೇನೆ ಅಂತ ಹೇಳಿದ್ಯಲ್ವಾ?
ಹ್ಮ್ ಆ ಹ್ಮ್
ನಿಜವಾಗಿ ನಿನ್ನ ಆಜ್ಞೆ ಶಿರೋಧಾರಿ ಅಂತ ಆಗಬೇಕು.
ಆ
ನಾನು ಇಷ್ಟು ವರ್ಷಗಳ ಕಾಲ ಎಷ್ಟು ವಿಕ್ರಮದಿಂದ ಆಜ್ಞೆ ಮಾಡಿರ್ಬೋದು, ಪ್ರಪಂಚಕ್ಕೆ ವಾಲಿ ಆಜ್ಞೆ ಶಾಶ್ವತವಾಗಿ ಉಳಿಯಬಾರ್ದು, ರಾಮನ ಸಖ್ಯ ಮಾಡಿದ ಸುಗ್ರೀವಾಜ್ಞೆ ಶಾಶ್ವತವಾಗಿ ಉಳಿಯಬೇಕು.
ಹ್ಮ್ ಹ್ಮ್ ಸರಿ.
ಇದೋ ನನ್ನ ದೇಹ, ನನ್ನ ಕೊರಳಿನಲ್ಲಿದ್ದಂಥ ಕಾಂಚನ ಮಾಲಿಕೆ, ಅದನ್ನು ತೆಗೆದು ನಿನ್ನ ಕೊರಳಿಗೆ ಹಾಕಿದ್ದೇನೆ.
ಆ ಆ
ಕಿಷ್ಕಿಂದೆಯ ಪಾರುಪತ್ಯವನ್ನು ಪಾಲಿಸು, ವರರೂಪವಾಗಿ ಸಿಕ್ಕಿದಂತಹ ಮಾಲೆಯನ್ನು ಸದುಪಯೋಗ ಪಡಿಸಿಕೊ.
ಆ ಆ
ಸತ್ಯವಂತೆ ಈ ತಾರೆಯನ್ನು ನಾನು ಸತ್ತಿದ್ದೇನೆ ಎನ್ನುವುದಾಗಿ ಭಾವಿಸಿದಾಗ ಹೇಗೆ ಪಾ ಪಾಲಿಸಿದ್ಯೋ ಹಾಗೆಯೇ ಪಾಲಿಸು.
ಆ ಹ್ಮ್
ಮಗು ಅಂಗದ ಒಂದು ತಿಳಿದರೆ ಒಂಬತ್ತು ತಿಳಿಯದವ, ಅವನನ್ನು ಎಲ್ಲಿಯಾದರೂ ತಿರಸ್ಕರಿಸಬೇಡ, ನಿನ್ನ ಮಗನಂತೆ ಪಾಲಿಸು.
ಆ ಸರಿ, ನಿನ್ನ ಆಜ್ಞೆಯನ್ನು ಶಿರೋಧರಿಸಿದ್ದೆ ನಾನು.
ರಾಮ,
ವಾಲಿ,
ನಾನು ಒಂದು ಮಾತು ಹೇಳಿದಾಗ
ಹ್ಮ್
ನೀನು ಯಾಕೆ ಮತ್ಸರದಿಂದ ನನ್ನನ್ನು ಹೊಡೆದೆ?
ಹ್ಮ್
ಅಣ್ಣ ತಮ್ಮಂದಿರ ಅನ್ಯೋನ್ಯವಾಗಿರುವುದು ತಮ್ಮ ಸರಿ ಇದ್ರೆ ಅಲ್ಲ, ಅಣ್ಣ ಸರಿ ಇರಬೇಕು.
ಹ್ಮ್ ನಿಜ.
ತಮ್ಮ ತಪ್ಪು ಮಾಡಲಿ, ತಮ್ಮ ತಪ್ಪು ಸರಿ ಮಾಡಲಿ, ಅದಕ್ಕೆ ಅಣ್ಣನೇ ಹೊಣೆ.
ಹ್ಮ್ ನಿಜ.
ಹಿರಿಯವ ನಿಂತು ಕುಳಿತುಕೊಂಡು ಮಾತಾಡಿ ಸರಿ ಮಾಡಬೇಕು.
ಹ್ಮ್
ನಿನಗೇ ಸಿಗಬೇಕಾದ ಪೀಠ ನಿನಗಿಲ್ಲ, ಇನ್ನು ಹದ್ನಾಲ್ಕು ವರ್ಷ ವನವಾಸ ಅಂತ ಹೇಳುವಾಗ ನನಗೆ ಯಾಕಿಲ್ಲ ಅಂತ ನೀನು ಕೇಳಿದ್ರೆ ತಪ್ಪಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆದರೆ ನೀನು ಕೇಳಿದ್ರೆ ಶ್ರೀರಾಮನಾಗುತ್ತಿರ್ಲಿಲ್ಲ.
ಲೇಸನಾಡಿದೆರೆಯವ್ವ ಈ ಸ್ವಲ್ಪ ಕಾರ್ಯಕ್ಕೆ.
ನಿನಗೇ ಬೇಕಾದ್ದನ್ನು ಬಿಡುವಾಗಲೂ ಸ್ವಲ್ಪವೂ ಬೇಸರ ಆಗದ ನೀನು ಇಷ್ಟು ದೊಡ್ಡ ತಪ್ಪು ಮಾಡಿದಾಗಲೂ ನೀನು ಯಾಕೆ ಹೊಡೆದೆ ಅಂತ ಕೇಳುವ ನಾನು ಮತ್ತೆ ಹೇಗೆ ನಿನ್ನಷ್ಟು ಒಳ್ಳೆಯ ಆದರ್ಶ ಸಹೋದರನಾಗುತ್ತೇವೆ?
ಹ್ಮ್ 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 ಏನು?
ರಾಮ, ಒಂದು ಕೇಳಿಕೆ, ತಾರೆಯನ್ನು ಹೇಗೆ ನೋಡಿಕೊಳ್ತಾನ ಗೊತ್ತಿಲ್ಲ, ನೀನು ಅವಳನ್ನು ಪತಿವ್ರತ ಶಿರೋಮಣಿಯಾಗಿ ಬದುಕಿ ಬಾಳುವುದಕ್ಕೆ ಅವಕಾಶ ಕೊಡಬೇಕು.
ಆ ಹ್ಮ್ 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 ಹ್ಮ್
ಅಂಗದನನ್ನು ಪಾಲಿಸಬೇಕು, ಸುಗ್ರೀವಾಂಗದರನ್ನು ಭರತ ಶತ್ರುಘ್ನರಂತೆ ನೋಡಬೇಕು.
ಹ್ಮ್ ಹ್ಮ್ ಏನು?
ಅದಕ್ಕಿಂತಲೂ ಹೆಚ್ಚಾಗಿ ನನಗೊಂದು ಆಶೆ ಉಂಟು ರಾಮ. ಒಂದೊಂದು ವರ್ಗದಲ್ಲಿಯೂ ದೊಡ್ಡ ದೊಡ್ಡವರಾಗಿ ಹೋಗಿದ್ದಾರೆ, ಒಂದೊಂದು ಪ್ರಸಂಗ ಆಗಿ ಹೋಗಿದೆ.
ಹ್ಮ್ ಹ್ಮ್
ಆನೆಯ ಪಕ್ಷದಲ್ಲಿ ಗಜೇಂದ್ರ ಮೋಕ್ಷ, ಹಕ್ಕಿಯಾದ ಗರುಡ ನಾರಾಯಣನ ವಾಹನ, ಅಲ್ಲ ರಾಕ್ಷಸನಾದರೂ ಕೂಡ ಪ್ರಹ್ಲಾದನ ಭಕ್ತಿ.
ಹ್ಮ್ ಹ್ಮ್ ಹ್ಮ್
ನನಗೊಂದು ಬೇಸರ, ನಮ್ಮ ಕುಲದಲ್ಲಿ ದೇವರಿಗೆ ಹತ್ತಿರವಾದವರು ಒಬ್ಬರೂ ಆಗ್ಲಿಲ್ಲಲ್ಲ.
ಹ್ಮ್ ಹ್ಮ್
ಒಬ್ಬ ದೇವದೂತನನ್ನಾದರೂ ನಮ್ಮ ಪ ನಮ್ಮ ಪಂಗಡದಲ್ಲಿ ಒಂದು ಸೃಷ್ಟಿಸಬೇಕು.
ಹ್ಮ್
ನಿನ್ನ ಅನುಗ್ರಹದಿಂದ ದೇವದೂತನಾಗಿ ಈ ಮಂಗಗಳ ಸಂತತಿಯಲ್ಲಿಯೂ ಒಬ್ಬ ದೇವ ಸದೃಶವಾದ ವ್ಯಕ್ತಿತ್ವ ಇದ್ದಾನೆ, ಇರುವವ ಇದ್ದಾನೆ ಅಂತ ತೋರಿಸಿ, ರಾಮನಿಲ್ಲದೆ ಅವನ ಬದುಕಿಲ್ಲ ಅಂತ ಮಾಡಿ ಅವನಿಗೆ ಅರ್ಹತೆ ತುಂಬಿಸಿ, ಯಾವ ರಾಮನನ್ನು ಇಷ್ಟು ವಾಚಾಮ ಗೋಚರವಾಗಿ ನಾನು ಬೈದನೋ ಅದೇ ಊರಿನಲ್ಲಿ ಮತ್ತೊಂದು ಕಾಲದಲ್ಲಿ ನಿನ್ನ ಅಯನ ರಾಮಾಯಣ ಸಪ್ತಾಹ ಮಾಡು, ನನಗೊಂದು ಮುಕ್ತಿ ಕೊಡು.
ಹ್ಮ್ ಹ್ಮ್ ಎ ಹ್ಮ್ ಆ ಆ ವಾಲಿ, ಕೊನೆಯ ಕಾಲದಲ್ಲಾದರೂ ಸತ್ಯದ ದರ್ಶನ ನಿನಗಾಯಿತು.
ಓ, ಹೌದು.
ಯೋಚಿಸಬೇಡ.
ಹಾ
ನಿನ್ನ ಸತಿಯಾದ ತಾರಾದೇವಿ ಅವಳಿಗೆ ಮಾತೆ ಕೌಸಲ್ಯೆಯ ನೆಲೆಯಲ್ಲಿ ಕಂಡೇನು.
ಹಾ ಆಹಾ.
ನಿನ್ನ ಮಗನಾದ ಅಂಗದನನ್ನು ಸೋದರ ಶತ್ರುಘ್ನನಂತೆ ನೋಡಿಯೇನು.
ಓಹೋ.
ನಿನ್ನ ತಮ್ಮನಾದ ಸುಗ್ರೀವ ಬೇರೆಯಲ್ಲ, ನನ್ನ ಸೋದರನಾದ ಲಕ್ಷ್ಮಣ ಬೇರೆಯಲ್ಲ.
ಆ
ಸಮಗ್ರ ಕಪಿಸ್ತೋಮ ಇವರು ಕಿಷ್ಕಿಂದೆಯ ಪ್ರಜೆಗಳಲ್ಲ.
ಹಾ
ಮುಂದಕ್ಕೆ ರಾಮ ರಾಜ್ಯನಾದರೆ ರಾಮರಾಜ್ಯದ ಪ್ರಜೆಗಳು ಅಂತ ಮಾಡ್ತೇನೆ.
ಸರಿ.
ಭವಿತವ್ಯದಲ್ಲಿ ನೀ ಕಲ್ಪಿಸಿದ ಯಾವ ನಿದ್ದಾನೋ ಅಂತ ಪರಮಜ್ಞಾನಿಯಾದಂತಹ ಆಂಜನೇಯ ಜನ ಮಾನಸದಲ್ಲಿ ಯುಗ ಯುಗದಲ್ಲಿಯೂ ಅರ್ಚಿಸುವ ನೆಲೆಯಲ್ಲಿ ಕಾಣುವ ಹಾಗೆ ಮಾಡಿಯೇ ಮಾಡುತ್ತೇನೆ.
ಹಾ ಆ ಆ
ಆದ್ದರಿಂದ ಎಲ್ಲಿದ್ದರೂ
ಅದಕ್ಕೆ ಮಾವ ಹೋದ್ರು ಒಂದು ಅಳಿಯನನ್ನಾದ್ರೂ ಸಿದ್ಧ ಮಾಡಿ ಹೋಗ್ಬೇಕು ಅವ.
ಯೋಚಿಸಬೇಡ.
ಹೌದು.
ಮಾತ್ರವಲ್ಲ, ಮಾನವನಾದ ರಾಮನಲ್ಲಿ ಮಾಧವತ್ವವನ್ನು ಕಂಡ ನಿನಗೆ ಮಾಧವ ಸಾನ್ನಿಧ್ಯ ಪ್ರಾಪ್ತಿಯಾಗಲಿ ಎಂಬ ಹಾಗೆ ಸಂಕಲ್ಪಿಸಿ ಇದೋ ತಿಳಿದಿದ್ದೇನೆ.
ಹ್ಮ್ ಆ ವಾಲಿ ವಧೆ ಆಗಬಾರ್ದು ಸ್ವಾಮಿ, ವಾಲಿ ಮೋಕ್ಷ ಆಗಬೇಕು. ಜಯ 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 ಜಯ.
ಸುಗ್ರೀವ, ಎಂತಹ ಬಲಾಢ್ಯನಾದರೂ ತಾನು ಮಾಡಿದ ಕೇವಲ ಒಂದು ತಪ್ಪಿನಿಂದ ತನ್ನ ಅವನತಿಯನ್ನು ತಾನೇ ಕಂಡುಕೊಳ್ಳುತ್ತಾನೆ ಅನ್ನುವುದಕ್ಕೆ ಸಾಕ್ಷಿ ವಾಲಿಯ ಪ್ರಕರಣ.
ಪ್ರಭು ಶ್ರೀರಾಮಚಂದ್ರಮ. ಹ್ಮ್ ನಿಜ.
ಒಳ್ಳೆಯವನೇ, ಅನ್ಯರ ಮೇಲೆ ಅತಿಕ್ರಮಣ ಮಾಡಿದವನಲ್ಲ.
ಹ್ಮ್ ಅ
ಆದರೆ ತನ್ನ ತಮ್ಮನ ಸತಿಯನ್ನು ಇರಿಸಿಕೊಂಡು ಮಾಡಿದ ಕ್ಷುಲ್ಲಕ ತಪ್ಪಿನಿಂದಾಗಿ ಇವತ್ತು ಇಹವನ್ನು ಬಿಟ್ಟು ಪರವನ್ನು ಸೇರಬೇಕಾದ ಸ್ಥಿತಿ ನಿರ್ಮಾಣವಾಯಿತು.
ಹ್ಮ್ ಹೌದು,
ಇದು ವಾಲಿ ವಧೆಯಲ್ಲ, ವಾಲಿಯ ಮೋಕ್ಷ, ವಾಲಿಯ ಜನ್ಮಕ್ಕಿದು ಮೋಕ್ಷ.
ನಿಜ. ಹ್ಮ್ ಆ
ಆದ್ದರಿಂದ ಇದೀಗ ಮತ್ತೊಮ್ಮೆ ಕಿಷ್ಕಿಂದ ಸಾಮ್ರಾಜ್ಯದ ಅಧಿಕಾರವನ್ನು ನಿನಗೆ ಕೊಡುವುದಕ್ಕಿದ್ದೇನೆ.
ಆ
ಮಾತ್ರವಲ್ಲ, ಸೀತಾನ್ವೇಷಣೆ ಮಾಡುವುದಕ್ಕೆ ಬೇಕಾಗಿ ಸಿದ್ಧರಾದ ಕಾಲದಲ್ಲಿ ಅದು ಆಂಜನೇಯನೇ ಸಮ್ಮುಖದಲ್ಲಿ ಕರಜೋಡಿಸಿ ನಿಂತಿದ್ದಾನೆ ಎನ್ನುವಲ್ಲಿಗೆ ನಮ್ಮ ಅಯನ ಮುಂದೆ ಸಾಗಬೇಕು.
ಹ್ಮ್ ಆ ಹೌದು. ಆ ಸರಿ.
ಲೋಕದಲ್ಲಿ ಇನ್ನೂ ಆರ್ತರ ಸಂರಕ್ಷಣೆಯನ್ನು ಮಾಡುವುದಕ್ಕೆ ಬೇಕಾಗಿ ರಾಮನ ಗಮನ ಎನ್ನುವ ಕಲ್ಪನೆ ಇರಲಿ ಎನ್ನುವಲ್ಲಿಗೆ ವಾಲಿಗೆ ಮುಕ್ತಿಯಾಯಿತು ಎಂಬ ಆಖ್ಯಾನದ ಜೊತೆಯಲ್ಲಿ ಈ ಪ್ರಸಂಗದನ್ನು ಯಾರು ನೋಡಿದ್ರು, ಯಾರು ನೋಡಿಸಿದ್ರು, ಯಾರು ಹಾಡಿದರು, ಯಾರು ಆಡಿದರು, ಯಾರು ಕುಣಿದರು, ಇನ್ನು ಮುಂದಕ್ಕೆ ಯಾರು ಮಾಡಿಸ್ತಾರೋ ಅಂತಹವರಿಗೆ ನಾವು ಆರಾಧಿಸತಕ್ಕಂತಹ ಸ್ಥಳ ಸಾನ್ನಿಧ್ಯವನ್ನು ಹೊಂದಿದ ದತ್ತಾತ್ರೇಯ ಆಂಜನೇಯ ಪ್ರಮುಖರಾಗಿ ಆರಾಧಿಸುವ ಸಮಸ್ತ ಶಕ್ತಿಗಳು ಶ್ರೀರಾಮಾನುಗ್ರಹ ಸಮೇತವಾಗಿ ಸಂ ಸಂತೋಷದಿಂದ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಸಕಲವನ್ನು ಹೊಂದಿ ಬಾಳಲಿ ಎನ್ನುವುದರ ಜೊತೆಯಲ್ಲಿ ಕಥಾನಕಕ್ಕೆ ಮಂಗಳ ಗೀತೆಯನ್ನು ಹಾರುವೆರೆ.
ಹ್ಮ್ ಆ ಹ್ಮ್ ಆ ಹ್ಮ್ ಆ ಆ ಹ್ಮ್ ಆ ಆ ಹ್ಮ್ ಹ್ಮ್ ಆ ಹ್ಮ್ ಆ
ಸಭ್ಯರಲ್ಲಿ ಅಪ್ಪಣೆಯಾಚಿಸ್ತೇವೆ. ಭದ್ರಂ ಶುಭಂ ಮಂಗಳಂ.
ಭದ್ರಂ ಶುಭಂ ಮಂಗಳಂ.
ಧರೆಯೋಳು ಪಿತರಾದ ಒಡೆಯೂರ ಕ್ಷೇತ್ರದಿ ತೈ ತ ತ.
ಧರೆಯೋಳು ಪೆಸರಾಂತ ಒಡೆಯೂರು ಕ್ಷೇತ್ರದಿ ಸ್ಥಿರವಾಗಿ ನೆಲೆಸಿಗದತ್ತಾಂಚ ಬೀಜಗೆ ಶರಣಾಗತ ಪರಿಪಾಲಕ ಶುಭಕರ ದುರಿತ ವಿನಾಶಕ ಭವಹರಗೆ ಮಂಗಲೋ ಜಯ ಮಂಗಲೋ ಶುಭ ಮಂಗಲೋ ನಿತ್ಯ ಮಂಗಲೋ ಶುಭ ಮಂಗಲೋ ನಿತ್ಯ ಮಂಗಲೋ ಮಂಗಲೋ.
ಜೈ ಗುರುದೇವ್. ಪೂಜ್ಯ ಗುರುಗಳಿಗೆ ಹಾಗೂ ಸಾಧ್ವಿ ಮಾತೆಯವರಿಗೆ ವಂದಿಸುತ್ತಾ ಶ್ರೀ ದತ್ತ ಜಯಂತಿ ಮಹೋತ್ಸವ ಹಾಗೂ ಶ್ರೀ ದತ್ತ ಮಹಾಯಾಗ ಸಪ್ತಾಹದ ಅಂಗವಾಗಿ ನಡೆಯುತ್ತಿರುವಂತಹ ಯಕ್ಷಗಾನ ಸಪ್ತಾಹ ಕಾರ್ಯಕ್ರಮದಲ್ಲಿ ಇವತ್ತಿನ ನಾಲ್ಕನೇ ದಿನವಾದ ಇಂದು ವಾಲಿಮೋಕ್ಷ ಪ್ರಸಂಗವನ್ನು ಆಡಿಸಿ ತೋರಿಸಿಕೊಟ್ಟರು. ಹಿಮ್ಮೇಳದಲ್ಲಿ ಭಾಗವತರಾಗಿ ಶ್ರೀಮತಿ ಕಾವ್ಯ.